ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಅಕ್ಬರ್ ಅವರ ನೇತೃತ್ವದಲ್ಲಿ ಯಾರಬ್ ನಗರ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಆವರಣದಲ್ಲಿ ಮೆಗಾ ಉದ್ಯೋಗ ಮೇಳ ಆಯೋಜನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ಕಬಡ್ಡಿ ಬಾಬುರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಗುರ್ರಪ್ಪ ನಾಯ್ಡುರವರು, ಮಾಜಿ ಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು, ಚಿಕ್ಕಲಸಂದ್ರ ಯುವ ಕಾಂಗ್ರೆಸ್ ನಾಯಕ ಎಂಪಿ ಪವನ್ ಕುಮಾರ್ ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪಾಸ್ ಅಥವಾ ಫೇಲ್, ಪಿಯುಸಿ/ಡಿಗ್ರಿ ಪಾಸ್ ಅಥವಾ ಫೇಲ್, ಐಟಿಐ/ಡಿಪ್ಲೊಮೊ ಪಾಸ್ ಅಥವಾ ಫೇಲ್ ಆದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಉದ್ಯೋಗ ಮೇಳದಲ್ಲಿ ಕೆಲಸ ಕೊಡಿಸಲಾಗುವುದು.
ಯಾರಪ್ ನಗರದಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹೃದಯ ಭಾಗ ಅಂದರೆ ಯಾರಪ್ ನಗರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅತಿ ಹೆಚ್ಚು ಕಾಂಗ್ರೆಸ್ ಅಭಿಮಾನಿಗಳಿರೋದು ಯಾರಪ್ ನಗರದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾವಾಗಲೇ ಬರಲಿ, ಪಕ್ಷ ಬಿಡಿ, ಅದು ಸೆಕೆಂಡ್ರಿ, ಪಕ್ಷದ ಅಭಿಮಾನ ಇದೆಯಲ್ಲ, ಈ 100 ಪಕ್ಷ ಇರ್ತವೆ, ಆ 100 ಪಕ್ಷದಲ್ಲಿ ಕಾಂಗ್ರೆಸ್ ಅಭಿಮಾನ ಇಟ್ಟು ಹಲವಾರು ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಯಾರಪ್ ನಗರದಲ್ಲಿದ್ದಾರೆ. ಇವತ್ತು ಆ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಸಹೋದರ ಅಕ್ಬರ್ ಅವರು ಇವತ್ತೇನು ಒಂದು ಉದ್ಯೋಗ ಮೇಳ ಮಾಡಿದ್ದಾರೆ. ಒಂದು ಏನು ಉದ್ದೇಶ ಅಂದರೆ, ನಾವು ರಾಜಕಾರಣ ಮಾಡಬೇಕಾದ್ರೆ ಇನ್ನೊಂದು ಮಾಡಬೇಕಾದ್ರೆ ಬರೀ ಯಾವುದೋ ಸಂಘಟನೆ ಮಾಡೋದು, ಭಾಷಣ ಮಾಡೋದು, ವೇದಿಕೆ ಇಡೋದು, ಸಂಘಟನೆ ಮಾಡೋದು, ಜೈಕಾರ ಕೂಗ್ಸ್ಕೊಳ್ಳೋದು, ಚಪ್ಪಾಳೆ ಹೊಡ್ಸ್ಕೊಳ್ಳೋದು, ವಿಸಿಲ್ ಹೊಡ್ಸ್ಕೊಳ್ಳೋದು ಒಂದೇ ಉದ್ದೇಶ ಅಲ್ಲ. ಜನರಿಗೆ ನೆರವಾಗೋ ರೀತಿ, ಜನರಿಗೆ ಸಹಾಯ ಆಗೋ ರೀತಿ ನಾವೇನಾದ್ರು ಒಂದು ಕಾರ್ಯಕ್ರಮ ವಿಭಿನ್ನವಾಗಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಪ್ರತಿಯೊಬ್ಬ ನಾಯಕನಲ್ಲೂ ಇರಬೇಕು. ಕಳೆದ ಬಾರಿ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬನಶಂಕರಿ ವಾರ್ಡು ಕಾಂಗ್ರೆಸ್ ಗೆದ್ದಿದೆ. ಅನ್ಸರ್ ಪಾಷಾ ಅವರ ನೇತೃತ್ವದಲ್ಲಿ ಒಂದು ಭಾಳ ಅದ್ಭುತವಾಗಿ ಈ ಭಾಗದ ಜನ ಕಾಂಗ್ರೆಸ್ ಪಕ್ಷನ ಒಪ್ಪಿದ್ರು.
ಈ ಬಾರಿ ಕೂಡ ಇದೇ BBMP ಬರೋ BBMP ಚುನಾವಣೆಯಲ್ಲೂ ಬನಶಂಕರಿ ವಾರ್ಡಲ್ಲಿ ಕಾಂಗ್ರೆಸ್ ಬಹುಮತದಿಂದ ಹಾಗೂ ಇಡೀ ಪದ್ಮನಾಭನಗರ ಕ್ಷೇತ್ರ 8ಕ್ಕೆ 8 ವಾರ್ಡನ್ನು ಪರಿವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತೇನು ಅಕ್ಬರ್ ಅವರು ಹಾಗೂ ಅವರೆಲ್ಲ ಸ್ನೇಹಿತರು, ಎಲ್ಲ ಸಂಗಡಿಗರು ಎಲ್ಲ ಏನು ಒಗ್ಗಟ್ಟಾಗಿ ಇವತ್ತೇನು ಈ ಉದ್ಯೋಗ ಮೇಳ ಮಾಡಿದ್ದಾರೆ, ಇವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದರೆ ಯುವಕರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿ ನಾವು ನಿಲ್ಲಬೇಕು ಅನ್ನೋ ಒಂದು ನಿರ್ಧಾರ ಇಟ್ಕೊಂಡು ಪ್ರತಿಯೊಬ್ಬ ನಾಯಕನು ಬೆಳಿಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಅವ್ರು ಯಾವುದೇ ಕಾರ್ಯಕ್ರಮ ಮಾಡಲಿ, ಇವ್ರ ಜೊತೆ ನಾನು ಇದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟು ದೂರ ಬಂದಿದ್ದೀನಿ ನಾನು ಇವತ್ತು. ಇವರು ಮಾಡೋ ಪ್ರತಿ ಒಂದೊಂದು ಕಾರ್ಯಕ್ರಮದಲ್ಲೂ ಇವರ ಹೆಜ್ಜೆ ಆಗಿರ್ತೀನಿ, ಇವ್ರ ಕೈ ಗುರ್ತಾಗಿರ್ತೀನಿ ಅಂತ ಹೇಳ್ತಾ ಈ ಭಾಗದ ಜನತೆಗೆ ಒನ್ಸ್ ಅಗೇನ್ ಇವಾಗ ಡೆಂಗ್ಯೂ ಬರ್ತಾ ಇದೆ, ದಯವಿಟ್ಟು ಎಲ್ಲ ಮಕ್ಕಳು ಎಲ್ಲರಿಗೂ ಒಂಚೂರು ಸೇಫ್ಟಿಯಾಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದೇ ರೀತಿ ಯಾರಿಗೂ ಯಾವುದೇ ರೀತಿ ಹಾನಿಕರ ಆಗಬಾರ್ದು, ಯಾರಿಗೆ ಆರೋಗ್ಯ ಸಮಸ್ಯೆ ಬರಬಾರ್ದು ಅನ್ನೋ ರೀತಿ ಆ ದೇವರಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಇಂಥ ಕೆಲಸ 100 ಕೆಲಸ ಮಾಡ್ತಾಯಿರಿ. All the best and thank you everyone.
ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿರುವ ಈ ಒಂದು ಉದ್ಯೋಗ ಮೇಳ ಒಂದು ಒಳ್ಳೆ ಪ್ರಯತ್ನ. ಅಕ್ಬರ್ ಬಂದಾಗ ನಾನು ಹೇಳಿದೆ, ಉದ್ಯೋಗ ಮೇಳ ಮಾಡೋದು ತಪ್ಪಿಲ್ಲ, ಅದಕ್ಕಿಂತ ಬೇರೆ ಏನಾದರೂ ಒಂದಷ್ಟು ಇನ್ನೊಂದಷ್ಟು ಬೇರೆ ಏನಾದರೂ ಮಾಡು ಅಂತ. ಯಾಕೆಂದ್ರೆ ಉದ್ಯೋಗ ಮೇಳ ಮಾಡಬೇಕು ಅಂದ್ರೆ ಆ ಕಂಪನಿಗಳಿಗೆ ಫಸ್ಟ್ ಅವ್ರ ಹತ್ರ ನಾವು ಒಂದು ಅಗ್ರಿಮೆಂಟ್ ಮಾಡ್ಕೋಬೇಕು. 50 ಕೆಲಸ ಕೊಡ್ತೀನಿ, 100 ಕೆಲಸ ಕೊಡ್ತೀನಿ, 200 ಕೆಲಸ ಕೊಡ್ತೀನಿ. ಬಟ್ ಇದು ಪ್ರಯತ್ನ ಫಸ್ಟ್ ಟೈಮ್ ಮಾಡಿದ್ದಾರೆ. ಮೋಸ್ಟ್ಲಿ ನೆಕ್ಸ್ಟ್ ಟೈಮ್ ಮಾಡೋ ಅಷ್ಟೊತ್ತಿಗೆ ಒಂದು 500 ಜನಕ್ಕೆ ಉದ್ಯೋಗ ಕೊಡಂಗೆ ಆಗುತ್ತೆ. 4 ಜನ 5 ಜನ ಕೊಟ್ಟರೆ ಆಗಲ್ಲ. ಫಸ್ಟ್ ಉದ್ಯೋಗ ಮೇಳ ಮಾಡೋದಕ್ಕೆ ಮೊದಲು ಆ ಕಂಪನಿಗಳೊಟ್ಟಿಗೆ, ಸಂಸ್ಥೆಗಳೊಟ್ಟಿಗೆ ಯಾವ್ದು ನಮಗೆ ದೊಡ್ಡ ದೊಡ್ಡ ವಿಪ್ರೋ ಗಿಪ್ರೋ ಇನ್ಫೋಸಿಸ್ ಬೇಕಾಗಿಲ್ಲ. ಈ ಸುತ್ತಮುತ್ತ ಒಂದು 100 ಸ್ಕೂಲ್ ಇದೆ, ಒಂದು ಸ್ಕೂಲಲ್ಲಿ 4-4 ಜನ ಅಟೆಂಡರ್ಗಳು, ಪ್ಯೂನ್ಗಳು. ನಾನು ಹೇಳಿದ್ನಲ್ಲ, ನಾನೇ 10 ಉದ್ಯೋಗ ಕೊಡ್ತೀನಿ. ಅಕ್ಬರ್ ಕಳಿಸಿದ್ರೆ 10 ಉದ್ಯೋಗ ನಾನೇ ಕೊಡ್ತೀನಿ. ಆ ಥರ ಕಮಿಟ್ ಮಾಡ್ಕೋಬೇಕು. ನಮ್ಮಲ್ಲಿ ಆವಾಗ ಮೊದಲೇ ಹಾಕ್ಬೇಕು, ಅಟೆಂಡರ್ಸ್ 100 ಜನ ಬೇಕು. ನಮ್ಮ ಉದ್ಯೋಗ ಮೇಳಕ್ಕೆ ಬಂದರೆ 100 ಜನಕ್ಕೆ ಅಟೆಂಡರ್ಸ್ ಕೆಲಸ ಕೊಡ್ತೀವಿ, ಪ್ಯೂನ್ಗಳು ಇಷ್ಟು ಜನ ಕೊಡ್ತೀವಿ, ಕ್ಲರ್ಕ್ಗಳಿಗೆ ಇಷ್ಟು ಜನ ಕೊಡ್ತೀವಿ. ಅದು ಫಸ್ಟೇ ನಿಮ್ಮ ಹತ್ರ ಡಾಟಾ ಇದ್ಬಿಟ್ರೆ that is best. ಆ ಥರ ಮುಂದಿನ ದಿನಗಳಲ್ಲಿ ಅಕ್ಬರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಕೂಡ ಇವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದಿವ್ಸ ನನ್ನ ಮಾತು ಮುಗಿಸ್ತೇನೆ.
ತಮಗೆಲ್ಲ ತಿಳಿದಾಗೆ ಮೊಟ್ಟ ಮೊದಲನೇ ಬಾರಿಗೆ ಅಕ್ಬರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಯಾರಪ್ ನಗರದಲ್ಲಿ, ಅದರಲ್ಲೂ ಮುಸ್ಲಿಂ ಬಾಂಧವ್ಯರಿಗೆ, ನಮ್ಮ ಸಹೋದರರಿಗೆ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ನ ವತಿಯಿಂದ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ರು. ಭಾಳ ಯಶಸ್ವಿ ಆಗಿದೆ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಕಾರಣ ಏನು ಅಂದರೆ, ನಿಮಗೆಲ್ಲ ಗೊತ್ತಿದ್ದಂಗೆ ತುಂಬ ದೊಡ್ಡ ಕಂಪ್ನಿಗಳು ಅವರೆಲ್ಲ ಬಂದಿದ್ದರು. ಅಸೆಂಚರು, SKF, State Bank of India, ಇವು ಇನ್ನು ಈ ಥರದ ಕಂಪ್ನಿಗಳೆಲ್ಲ ಬಂದು ಪಾಪ ತುಂಬ ಜನಕ್ಕೆ ಅವ್ರು ಈಗಾಗಲೇ ಅವ್ರದ್ದು ಒಂದು ರೆಸ್ಯೂಮ್ ತೊಗೊಂಡು ಈಗಾಗಲೇ ಕೆಲವ್ರನ್ನ ಸೆಲೆಕ್ಟ್ ಮಾಡಿ ಹೋಗಿದ್ದಾರೆ. ಅವರು ನಂತರ ನಿಮಗೆ ಮೇಲ್ ಮುಖಾಂತರ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೂ ಸಂತೋಷ ಆಗಿದೆ. ಸುಮಾರು ನಮಗೆ ತಿಳಿದಂಗೆ ಒಂದು 500ರಿಂದ 600 ಜನಕ್ಕೆ ಕೆಲಸ ಖಂಡಿತವಾಗ್ಲೂ ಈ ಒಂದು ಉದ್ಯೋಗ ಮೇಳದಿಂದ ಸಿಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ.
ಸರ್, ಇವತ್ತು ರಾಜ್ಯ ಇರ್ಬೋದು, ದೇಶ ಇರ್ಬೋದು, ನಿರುದ್ಯೋಗ ಸಮಸ್ಯೆನ ತುಂಬ ಎದುರಿಸ್ತಾ ಇದೆ. ಬಟ್ ಇಂಥ ಸಂದರ್ಭದಲ್ಲಿ ಈ ರೀತಿಯ ಮೇಳಗಳು ಎಷ್ಟು ಅನುಕೂಲತೆ ಆಗುತ್ತೆ ಅನ್ನೋದು?
ಈಗ ತಮಗೆ ಗೊತ್ತಿದ್ದಾಗೆ ನಾವೇನು ದೊಡ್ಡದಾಗಿ ರಾಜಕೀಯದಲ್ಲಿ ಯಾವುದೂ ಪದವಿ ಇರೋರಲ್ಲ. ಅಂಥದ್ದು ಇವತ್ತು ಅವರ ಪದವಿಯಲ್ಲಿ ಅಥವಾ ಚುನಾವಣೆಯಲ್ಲಿ ಜನರ ಪ್ರತಿನಿಧಿಗಳಾಗಿರೋರೆಲ್ಲ ಇವತ್ತೆಲ್ಲ ಮಾಡಿದ್ರೆ ನಮ್ಮ ದೇಶದಲ್ಲಿ ಈ ಬಡತನ ಅನ್ನೋದು ಜೊತೆಗೆ ನಿರುದ್ಯೋಗ ಅನ್ನೋ ಕೆಲಸನೇ ಇರೋದೇ ಇಲ್ಲ. ಎಲ್ಲನೂ ಒಂದು ಪರಿಹಾರ ಮಾಡ್ಬೋದು, ಆದರೆ ಅದು ಯಾರೂ ಮಾಡ್ತಿಲ್ಲ.
ಇವತ್ತು ಮೆಗಾ ಉದ್ಯೋಗ ಮೇಳ ಅಂದರೆ ನಮ್ಮ ಆದರ್ಶ ಸೇವಾ ಕೇಂದ್ರದ ಫೌಂಡೇಶನ್ ವತಿಯಿಂದ ಇವತ್ತು ಅಕ್ಬರ್ ಅವರು ಈ ಭಾಗದ ಸ್ಥಳೀಯ ಮುಖಂಡರು ಮತ್ತು ನಮ್ಮ ಕಲೀಂ ಅವರು ಮತ್ತು ಅವರೆಲ್ಲ ಸಂಗಡಿಗರು ಸೇರಿ ಇವತ್ತು ಸುಮಾರು 18 ಕಂಪ್ನಿಗಳವ್ರನ್ನ ಇಲ್ಲಿ ಕರೆಸಿ ಅವರಿಗೆ ಒಂದು ಉದ್ಯೋಗ ಸಿಗುವ ರೀತಿಯಲ್ಲಿ ಇಂಟರ್ವ್ಯೂನ ಮಾಡಿ ಉದ್ಯೋಗ ಕಲ್ಪಿಸೋದಕ್ಕೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಅಕ್ಬರ್ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದರಿಂದ ಸಾಕಷ್ಟು ಜನಕ್ಕೆ, ಬಡವರಿಗೆ ಒಳ್ಳೆಯದಾಗ್ತದೆ. ಇವ್ರು ಮಾಡ್ತಾ ಇರೋಂಥದ್ದು ಬಡವರಿಗೆ ಒಳ್ಳೆಯ ಕೆಲಸ ಆಗ್ತದೆ. ಸಾಕಷ್ಟು ಜನ ಈಗಾಗಲೇ ಸುಮಾರು 500 ಜನ ಇಂಟರ್ವ್ಯೂ ಮಾಡಿದ್ದಾರೆ. ಈ ಇಂಟರ್ವ್ಯೂನಲ್ಲಿ ಯಾರಿಗೆ ಪಾಸ್ ಆಗ್ತಾರೆ ಅವ್ರಿಗೆ ಇನ್ನೊಂದು ಸಾರಿ ಇಂಟರ್ವ್ಯೂ ಮಾಡಿ 2 ತಿಂಗಳಲ್ಲಿ ಅವ್ರಿಗೆ ಉದ್ಯೋಗ ಸಿಗೋ ಥರ ಕೆಲಸವನ್ನು ಈಗಾಗಲೇ ವ್ಯವಸ್ಥೆ ಆಗಿದೆ. ಖಂಡಿತವಾಗ್ಲೂ ಈ ಕೆಲಸ ಮಾಡೋದ್ರಿಂದ ಒಳ್ಳೆಯದಾಗ್ತದೆ. ಅಕ್ಬರ್ ಅವರು ಸುಮಾರು ವರ್ಷಗಳಿಂದ ಇಂಥ ಒಂದು ಜನಸೇವೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಹೆಚ್ಚಿನ ಒಂದು ಆರೋಗ್ಯ ಭಾಗ್ಯ ಶಕ್ತಿಯನ್ನು ಕೊಟ್ಟು ಅವರಿಗೆ, ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಕೂಡ ಕಾಪಾಡಲಿ. ಇಂಥ ಒಂದು ಕೆಲಸ ಮಾಡ್ತಾ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ನಾವು ಅವರ ಸಂಗಡಿಗರು ಈ ಭಾಗದಲ್ಲಿ ಕಲೀಂ ಮತ್ತು ಅಕ್ಬರ್ ಅವರ ಸ್ನೇಹಿತರೆಲ್ಲ ಸೇರಿ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. ಇದೇ ಕೆಲಸವನ್ನು ಮುಂದುವರಿಲಿ. ಸಂಪೂರ್ಣವಾದಂಥ ಸಹಕಾರ ನಮ್ಮ ಸಹಕಾರ ಅವ್ರಿಗೆ ಯಾವತ್ತೂ ಕೂಡ ಇದ್ದೇ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಒಳ್ಳೆಯ ಒಂದು ಇನಿಷಿಯೇಟಿವ್ ತೊಗೊಂಡವ್ರೆ ನಮ್ಮ ಅಕ್ಬರ್ ಅವರು. ಎಲ್ಲ ಇದು ಹೇಳ್ದಂಗೆ ಆಸಕ್ತಿ ಇರ್ಬೋದು, ಎಲ್ಲರಿಗೂ ಇರ್ತಾರೆ. ಬಂದು ನಮ್ಮ ತಂದೆಯವ್ರ ಹತ್ರ ಬಂದು ಹೇಳ್ದಾಗ ಇಮಿಡಿಯೇಟಾಗಿ ಒಂದು ಇದು ಮಾಡಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರ ಮಾಡಿ ಅಂದರು. ಅಕ್ಬರ್ ಅವರು, ಆಮೇಲೆ ಅವರು ಬ್ರದರ್, ಅವ್ರ ಅಣ್ಣವರು ಅಲಿಯವರು ನಮಗೂ ಜ್ಞಾಪಕ ಐತೆ. ಅವರು ಒಳ್ಳೆ ಕೆಲಸ ಮಾಡ್ಕೊಂಬಂದಿದ್ರು ನಮ್ಮ ತಂದೆಯವ್ರ ಜೊತೆ ಎಲ್ಲ ಇದು ಮಾಡಿ. ಅಕ್ಬರ್ ಅವರು ಅದೇ ದಾರಿಯಲ್ಲಿ ಹೋಗ್ತವ್ರೆ. ಯುವಕರಿಗೆ ಪ್ರತಿಯೊಬ್ಬರಿಗೂ ಉದ್ಯೋಗದ ಒಂದು ಚಾನ್ಸ್ ಮೂಡಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಹೋಗ್ತಾರೆ. ಇದು ಸಕ್ಸಸ್ ಆಗಲಿ ಅಂತ ಬೇಡ್ಕೊತಾ ಇದ್ದೀನಿ.
ನಮಗೆ ನಮ್ಮ ಮುಖಂಡರು ಬಂದ್ಬಿಟ್ಟು ಅಣ್ಣನೇ, ಅವರೇ ಬೆಳೆಸಿರೋದು. ಅವ್ರ ಮುಖಾಂತರ ನಮ್ಮ ರಾಜಕೀಯ ಗುರುನೇ ಬಾಬಣ್ಣ, ನಮ್ಮಣ್ಣ. ಅವ್ರ ಮುಖಾಂತರ ನಾವು ಇಲ್ಲಿ ಪದ್ಮನಾಭ ಕ್ಷೇತ್ರದಲ್ಲಿ ಪಕ್ಷದಲ್ಲಿ ಸಂಘಟನೆ ಮಾಡಿಕೊಂಡು ಅವ್ರು ಕಲಿಸಿರೋದು ಕೆಲಸನೇ ಇದು ನಾವು ಮಾಡ್ಕೊಂಡು ಬರ್ತಾರೆ ಸರ್.
ಇವತ್ತು ಆಯೋಜನೆ ಮಾಡಿರೋ ಮೇಳಕ್ಕೆ ಅಣ್ಣ ಬಂದಿದ್ದಾರೆ, ಏನು ಹೇಳ್ತೀರಿ?
ಅಣ್ಣ ಬರ್ತಾ ಕೆಲಸ ಆಯಿತು, ಅದಕ್ಕೆ ಬಂದಿಲ್ಲ, ಲೇಟಾಗಿ ಬಂದಿದ್ದಾರೆ. ಆದರೆ ಈ ಕೆಲಸದ ಬಗ್ಗೆ ಎಲ್ಲ ಅವರೇ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನಾನು ಇದು ಮಾಡಿರೋದು. ತೋರಿಸ್ತಿರೋ ದಾರಿ ಎಲ್ಲ ಅವರೇ. ಈ ಥರ ಮಾಡು, ಒಳ್ಳೆ ಕೆಲಸ ಮಾಡು, ಬೆಳಿ ಅಂತ ಹೇಳಿದ್ದಕ್ಕೆ ಇದೆಲ್ಲ ಮಾಡ್ತಾರೆ ಸರ್.
ಪಬ್ಲಿಕ್ ರೆಸ್ಪಾನ್ಸ್ ಹೇಗಿತ್ತು ಸರ್ ಈ ಒಂದು ಮೇಳದ ಬಗ್ಗೆ?
ನೀವೇ ನೋಡಿದ್ರಲ್ಲ ಸರ್, ಬಂದಿದ್ರಲ್ಲ, ಟೋಟಲ್ 800 ಜನ ಬಂದಿದ್ದಾರೆ ಸರ್, ವಿಸಿಟ್ ಮಾಡಿದ್ದಾರೆ ಕ್ಯಾಂಡಿಡೇಟ್ಸು. ಅದರಲ್ಲಿ 220 ಜನಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ 220 ಜನದಲ್ಲಿ ಒಂದು ಅವ್ರಿಗೆ ಆಫೀಸ್ಗೆ ಕರೀತಾರೆ, ಕರೆದ್ಬಿಟ್ಟು ಅವ್ರಿಗೆ ಒಂದು ತಿಂಗಳು ಟ್ರೈನಿಂಗ್ ಕೊಡ್ತಾರೆ, ಫ್ರೀ ಅಕಾಮಿಡೇಷನ್ ಅವ್ರಿಗೆ ಎಲ್ಲ ಕೊಡ್ತಾರೆ, ರೂಮು ಫುಡ್ಡು ಎಲ್ಲ ಅವರೇ ಕೊಡ್ತಾರೆ. ಆಮೇಲೆ ಎರಡನೇ ತಿಂಗಳಲ್ಲಿ ಕಂಪನಿಯಲ್ಲಿ ಸೇರಿಸ್ಕೊಬಿಡ್ತಾರೆ ಸರ್. 20,000ಯಿಂದ 20-30,000ವರೆಗೂ ಸ್ಟಾರ್ಟಿಂಗ್ ಸ್ಯಾಲ್ರಿ ಇರುತ್ತೆ. 6 ಮಂತ್ ಆದಮೇಲೆ 30% ರೈಸ್ ಆಗುತ್ತೆ ಅವ್ರಿಗೆ ಸ್ಯಾಲ್ರಿ ಅಷ್ಟೇ.
ಸರ್, ಇದನ್ನೇ ಪ್ರತಿ ವರ್ಷ ಮಾಡೋ ಥರಕ್ಕೆ ಏನಾದರೂ ಪ್ಲಾನ್ ಇದೆಯಾ ಇಲ್ಲ?
ನೋಡೋಣ ಸರ್, ಅಣ್ಣಂದು ಬಾಬಣ್ಣಂದು ಆಶೀರ್ವಾದ ಇದ್ದರೆ ಪ್ರತಿ ವರ್ಷ ನಾನು ಮಾಡ್ಕೊಂಡು ಹೋಗ್ತೀನಿ ಸರ್.